ಯವ್ವ ಒಳ ಕಳಿಸ್ಲೇಕಿನ, ಮಕ್ಕಳ ಕೊಡ್ತೀನಿ, ಒಳ ಕಳಿಸ್ಲೇ ಯವ್ವ. ಹಲೋ ದುದ್ನಿಕರ್, ಹಲೋ, ಒಳ ಕಳಿಸ್ಲೇಕಿನ ಯವ್ವ.
ಸಮಾಧಾನ ಮಾಡಿಕೊಳ್ಳೆ ಬರ್.
ಅಡ್ಡೋ ಅಡ್ಡೋ ಅಡ್ಡೋ
ಅವನ ನಮ್ಮ ಅಜ್ಜಗ
ಅಡ್ಡು ನಿಂದಿರ್ತೀಯ ಪಿತೃಪಿಲ್ಲಿ ಮಗನ.
ಸ್ವಾಮಿಗಳು ಬಾಯ ಪಿತೃ
ಬಾಯಿಗಳಲ್ಲ.
ಅಯ್ಯೋ ಬೈಗಳಲ್ಲ, ಸಂಸ್ಕೃತ ನಮ್ಮ ಮಂತ್ರದ ಜಟಾನುಗೂಟ. ಭಾರಿ ಅದಳ್ಳಿ ಥಂಡಿ ಬಿಟ್ಟೈತಿ, ಒಳಗ್ ಕಳಿಸ್ಲಿಕ್ಕಿನ.
ಬಾಯ್ ಮತ್ತದ.
ಆಬಾಬಾ ಅಡ್ಡೋ ಅಡ್ಡೋ ಯವ್ವ ಅಡ್ಡೋ.
ಏ ನಿನ್ನ ದೊಣ್ಣ ಮೂಗಿನ ಅವನ್ ಯಾಕ ಕರ್ಕೊಂಡ ಬಂದೆ ನಿನ್ನ ಎತ್ತಲಿ
ಏಯ್ ಎಲ್ಲಿಂದ ಹಿಡ್ಕೊಂಡ್ ಬಂದಿಲ್ಲ ಈ ಕರಿ ಭೋಸುಡಿಕೆನ?
ಅಲ್ಲ, ಅಪ್ಪಾರ ಬಾಯಾಗ ಭೋಸಡಿಕೆನ?
ಅಯ್ಯೋ ಬೈಗಳಲ್ಲ, ಸಂಸ್ಕೃತ ನಮ್ಮ ಮಂತ್ರದ ಜಟಾನುಗೂಟ. ಅಯ್ಯವ್ವ ಹೊಟ್ಯಾಗ ಕೂಳಿಲ್ಲ, ಯಾಕೆ ಒದರ್ಸ್ತೀರೋ? ಅಡ್ಡೋ ನಿಮ್ಮ ಅವನ ಅಡ್ಡೋ.
ಕರೋ ನಿಮ್ಮ ಹೊಡಿತೀನಿ, ನಾನು ನಿಮ್ಮ
ಏಯ್ ಮಕ್ಕಳು ಯಾರಿಗೆ ಬೇಕಲೆ?
ಯಾರಿಗೆ ಬೇಕಲ್ಲ?
ನನಗ ಬೇಕ್ರಿಪ್ಪ, ನನಗ.
ಮತ್ತೆ ನೀ ಯಾಕೆ ಅಡ್ಡ ಬರಾಕತ್ತಿ? ಆಕಿಗೆ ಹಾಕೋ ಮಂತ್ರ ತಿರುಗಿ ನಿನಗ ಬಿತ್ತು ಅಂದ್ರ ಏನು ಮತ್ತೆ ಜೆ ಸಿ ಬಿ ತರ್ಲಿ ಜಗ್ಗಾಕ? ಅಲ್ಲ ಗಿಡ್ಡ ನನ್ನ ಮಗನ ಒಳಗ ಕಳಿಸ್ಲಿ ಆಕಿನ ಯವ್ವ.
ಏ ಯಾವ್ದು
ನಾನ ಮುಟ್ಟಿಲ್ಲ, ಅವ ಮುಟ್ಟಾಕತ್ತಾನೋ.
ಏ ಮುಟ್ಟ ಬ್ಯಾಡಲೇ.
ಮುಟ್ಟು ಬೇಡ.
ಅಲ್ಲ, ನನ್ನ ಹೆಂಡ್ತಿ ನಾನ್ ಮುಟ್ಟಬಾರ್ದ್ರ ಇದೆ ಅಂತದು?
ಏನ ಏನಂದಿ ಎಲ್ಲಿ ಬೈಲಿ ಏನ?
ಅಲ್ಲ, ನನ್ನ ಹೆಂಡ್ತಿ ನಾ ಮುಟ್ಟಬಾರ್ದ್ರ?
ಏಯ್ ಯಾರಕಿ ನೀನ್ ಹೇಳ್ತಿ?
ಈಕಿನ ನನ್ನ ಹೆಂಡ್ತಿ.
ಮಟ್ಟಕ್ಕೆ ಬಂದ ಮೇಲೆ ಆಕಿ ನೀನ್ ಹೇಳ್ತಿ ಅಲ್ಲ,
ಮತ್ತ
ಮತ್ತ
ನಿಮ್ಮ ಅವ್ವ ಇದ್ದಂಗ.
ಆ ಯಪ್ಪ ಸ್ವಾಮಿರಿ ಏನ್ ಮಾತಾಡಕತ್ತೀರಿ?
ಸ್ವಾಮಿಗಳ ಏನ್ ಮಾತಾಡ್ತೀರಿ? ಅಲ್ಲ, ಎಂತ ಭೋಸಡಿ ಮಕ್ಕಳು ನೀವು ಅಂತೀನಿ ನಾನು.
ಅಲ್ಲ ಅಲ್ಲ ಅಲ್ಲ
ಆ ಇವ್ಯಾವಲಿ ಬೋಸುಡಿ ಮಕ್ಕಳ ನಮಗ?
ಸ್ವಾಮಿಗಳಿಗೆ ಬುಸುಡಿಕೆ
ಇದು ಮಂತ್ರ ಅಲ್ರಿ ಸ್ವಾಮಿಗಳ, ಮಂತ್ರದ ಜಟಾನು
ಮತ್ತ
ಹ್ಞೂ ನಮದ ನಮಗ ಇಟ್ಟ
ಅಲ್ರಿ. ಮಠದ
ಮಟ್ಟಿ ಮೈಲಿಗೆ ಮಾಡಿದ್ ನಡಿ ಅವ ಹೊಯ್ಕ್ವಾ.
ಆ ಯಪ್ಪ, ಮತ್ತ ಮುಟ್ಟ ಮೈಲಿಗೆ ಆಗೈತೆ ಅಂದ್ಮ್ಯಾಗ ನಾವು ಮನಿಗ್ ಹೋಗಿ ಜಳಕ ಮಾಡಿ ಬರ್ತೀವಿ.
ನಡಿ ಜಳಕ ಮಾಡ.
ಬಾರ ಹಿರಿಯ.
ಹ್ಞೂ ನೀವು ಮನಿಗೆ ಹೋಗ್ರಿ, ಇವನು ಚಪ್ಪಲ್ ಹರಿಯಂಗ ಹೊಡಿತೀನಿ. ನಿನ್ನ ಇವತ್ತು ಬೆಳತಾನ ಬಿಟ್ರೆ ಕೇಳಿ ನಿಮ್ಮ ಅವನು.
ಜಳಕ ಮಾಡಿ ಬರ್ತೀವ್ರಿ.
ಬ್ಯಾಡ ಬರ್ರಿ ನಿಮ್ಮ ಅವ್ರ.
ಅಲ್ಲ ಹೊಟ್ಯಾಗ ಕೂಳಿಲ್ಲ ನಿಮ್ಮವ್ರು.
ಎಲ್ಲಿ ಜಳಕ ಜಾಪತ್ರಿ? ಆಕೆ ಜಳಕ ನಾ ನೋಡಿಲ್ಲ. ನಮ್ಮ ಮಳಿ ಬಿಂದಾಗ ಹೊರಗೆ ನಿಂದ್ರಾಕ ಆಕೆ ಯಾವಾಗ ಜಳಕ ಮಾಡ
ಒಳಗ್ ಕಳಿಸ್ಲೇ ಯವ್ವ, ಆಕಿನ ಒಳಗ್ ಕಳಿಸ್ಲೇ.
ತಡು. ನೀವೇನ ಜಳಕ ಜಾಪತ್ರಿ ಮಾಡಬ್ಯಾಡ್ರಿ, ನಮ್ಮದ ಗೋಮೂತ್ರ ಹೊಂದೈತಿ ಅಲ್ಲ, ಆಕಳು ಗೋಮೂತ್ರ.
ಆ ಓ
ಏಯ್ ನೀ ಆ ಕಡೆ ನಿಂದಿರ್ಲಿ.
ಅದನ್ನೇನ್ ಸಿಂಪಡಿಸ್ಕೋಬೇಕೇನ್ರಿ?
ಹಾ ಸಿಮರ್ಸ್ಕೊಳಕತ್ರ.
ಏಯ್ ಬಾ, ಮೊದಲು ಎಂಟ್ರೆನ್ಸ್ ಫೀಸ್ ಕೋ, ದಕ್ಷಿಣ ಇಸ್ಕೋ.
ಏಯ್ ದಕ್ಷಿಣ ಕೊಡು,
ದಕ್ಷಿಣ
ಕೊಡ ಕೊಡ, ದಕ್ಷಿಣ ಕೊಡು, ಗಪ್ಪನ ಕೊಡ.
ಭಾಳ ಭಾಳ ಕೊಡು, ಕೈ ತುಂಬ ಕೊಡು,
ನೋಡು, ಹೊರಗೆ ಬರ್ತಾವಿಲ್ಲ ನೋಡು.
ಕೈ ತುಂಬ ಕೊಡು.
ಎಷ್ಟು ಕೊಟ್ರಲಿ?
ಎರಡು ರೂಪಾಯಿ ಕೊಟ್ಟನ್ಲೆ.
ಇದ್ರಾಗ ಉಪ್ಪಿನಕಾಯಿನೂ ಬರುದಿಲ್ಲ.
ಇದೇನು ಬಸ್ ಸ್ಟ್ಯಾಂಡ್ ಪಾಯ್ಖಾನೆ ಮಾಡಿ ಏನ? ನಿಮ್ಮ ಅವನು ಪಾಯ್ಖಾನ್ಯಾಗ ಹತ್ತು ರೂಪಾಯಿ ಇಸ್ಕೊಳಕತ್ತಾರು.
ಹೌದು,
ಸುಣ್ಣ ಬಣ್ಣ ಹಚ್ಚೇವಿ, ಅದ್ರ ರೊಕ್ಕ ಹೊಳವಲ್ದು ಹೊಯ್ಕೊಳಕತ್ತೀನಿ. ಕೊಡ್ರು ನಿಮ್ಮವ್ರು ನೋಟ್ ಕೊಡ್ರು ಪಿತರ್ ಪಿಲಿ ಮಕ್ಕಳ.
ದೊಡ್ಡದು ದೊಡ್ಡದು ದೊಡ್ಡದು.
ನೋಟ್ ಕೊಡುವಂತ.
ಏ
ಎದ್ದಾಸ್ ಕೊಡ ನೀನು. ಎದಕ್ಕೆ ಸುಳ್ಳ ಅವ್ರದ್ದು ಸಿಟ್ಟು ತರ್ಸಾಕತ್ತಿ ಅವ್ರಿಗೆ?
ಏ ದೊಡ್ಡದ ದೇಕ ಬೇ ದೇಕ.
ಕೊಡು ಕೊಡು ಜಲ್ದಿ ಕೊಡು.
ಅಲ್ಲ, ಸಂತಿಗೆ ಬೇಕ್ರಿ.
ಊರ ನಿಮ್ಮ ಅವನು
ಸಂತೆ ತಿಂದೇನ ಸಾಯಾಮದೆ ಮೊದಲ ನಮ್ಮದ ಹರ್ರಕತ ಐತೆ ಈಗ ಸಂತೆ.
ಓಂ ಹರ ಹರ ಸಿದ್ಧ
ಶಿವ ಶಿವ ಶಿವ.
ಸಂತಿಗೆ.
ಕೆತ್ನಾದಿಯಾವೇ.
ಹಾತಾಳ ಒಂದ್ ಅದಕ್ಕಾತು ಒಂದ್ ಇದಕ್ಕಾತು ಸುದ್ದ ಆಗೈತಿ. ಒಂದ್ ನೂರ ಎರಡ್ ಆಗ್ಯಾವ.
ಯಾವಂದು ನೂರ ಎರಡ ಇನ್ನೂ ಹದಿನೆಂಟು ಕಡಿಮೆ ಬೀಳ್ತಾವಲ್ಲೇ.
ಮುಂದ ಅಂತಮ್ರದಾರ ಕೊಡ್ತಾರ.
ಆಯ್ತು, ಆಕಿನ ಒಳಗೆ ಕಳಿಸಿಲ್ಲ ಅರ್ಜೆಂಟ್ ಯವ್ವ.
ಅಡಿ ಆತ ಸಮಾಧಾನ ತಗೋ. ಆಕಿನ ಒಳಗ್ ಕಳ್ಸೋಕಿತ ಮತ್
ಇವನು ಕೆಡವು ಮೊದಲು, ಇವನು ಬಾಯಾಗ ಏನಾರು ತುರುಕು ನೀ ಬಾ ಈ ಕಡೆ.
ಆ ಈ ಮಗನ ಕೇಳಿ ಅಪ್ಪಿ
ಯಾವಾಗಾರ ಗಾಂಜಾ ಸೇದೇನು?
ಏ ಇಲ್ರಿ, ಅಂತ ಕೆಟ್ಟ ಚಟಗಳು ಇಲ್ಲ ಬಿಡ್ರಿ ನಮ್ಮ.
ಹಾ ಮತ್
ಏ ಇಲ್ರಿ, ಊರಾಗ ಯಾರ ಸತ್ತಾಗ, ಸ್ವಾಮಿಗಳು ಹಿರಿಯರ ಸತ್ತಾಗ ಭಜನೆ ಪದ ಹಚ್ಚಿರ್ತಾರಲ್ರಿ, ತುಂಬಾ ಟೈಮ್ ಪಾಸಿಗೆ ಸೇತ್.
ಹಾ ಹಾ ಹಾ.
ಆ, ಈಗ ನಾನಾ ಸತ್ತೇನೆ ಅಂತ ಜಗ್
ಹ್ಮ್ ಹಣ ಹೋದಲ್ಲೇನ?
ಕೊಂದಿರಿ ಕೊಂದಿರಿ ಕೊಂದಿರಿ.
ಕುಂದ್ರ ನಿಮ್ಮ ಅವನ ಎಲ್ಲ ಕೆಳಗೆ ಚೆಲ್ಲಿ ಚಾಪಿ ತಂದ್ರೆ.